ಆಚಾರ್ಯರು ತಮ್ಮ ಗ್ರಂಥಗಳಲ್ಲಿ ನಿರೂಪಣೆ ಮಾಡಿದಂತೆ ಸಾವಿರ ಗಾಯತ್ರಿ ಮಂತ್ರವನ್ನು ಮಾಡಿದರೆ ಉತ್ತಮ, ನೂರೆಂಟು ಮಾಡಿದರೆ ಮಧ್ಯಮ, ದಶ ಅವರ ಹತ್ತು ಗಾಯತ್ರಿ ಮಂತ್ರವನ್ನು ಮಾಡಿದರೆ ಅಧಮ ಅಂತ ಹೇಗುಂಟೋ ಹಾಗೆ ಸನ್ಯಾಸಿಗಳು ಕೂಡ ಪ್ರಣವ ಮಂತ್ರವನ್ನು ಜಪ ಮಾಡಬೇಕಾದ್ರೆ ಅದಕ್ಕೊಂದು ವಿಧಿವಿಧಾನಗಳು ಇದೆ. ಯಾರು ಪ್ರತಿನಿತ್ಯ ಒಂಬತ್ತು ಸಾವಿರ ಪ್ರಣವ ಮಂತ್ರಗಳನ್ನು ಮಾಡ್ತಾರೋ ಅದು ಉತ್ತಮ. ಆರು ಸಾವಿರ ಬಾರಿ ಪ್ರಣವ ಮಂತ್ರವನ್ನು ಪ್ರತಿನಿತ್ಯ ಮಾಡಿದರೆ ಮಧ್ಯಮ. ಕನಿಷ್ಠ ಪಕ್ಷ ಮೂರು ಸಾವಿರ ಪ್ರಣವ ಮಂತ್ರಗಳನ್ನಾದರೂ ಕೂಡ ತಮ್ಮ ಸನ್ಯಾಸ ಧರ್ಮದ ರಕ್ಷಣೆಗೋಸ್ಕರ ಪ್ರತಿಯೊಬ್ಬ ಸನ್ಯಾಸಿಗಳು ಕೂಡ ಈ ಪ್ರಣವ ಮಂತ್ರವನ್ನು ಅನುಷ್ಠಾನ ಮಾಡಬೇಕು ಅಂತ ನಮಗೆ ತಿಳಿಸಿಕೊಡ್ತಾರೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ನಾವು ಇವತ್ತಿನ ದಿನ
ಓಂ ಓಂಕಾರ ಜಪಶೀಲಾಯ ನಮಃ.
ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಯತಿಗಳು ಮುಖ್ಯವಾಗಿ ಜಪ ಮಾಡಬೇಕಾಗಿರ್ತಕ್ಕಂತಹ ಮಂತ್ರ ಅಂತ ಹೇಳಿದರೆ ಅದು ಪ್ರಣವ ಮಂತ್ರ. ಪ್ರತಿಯೊಬ್ಬ ಬ್ರಹ್ಮಚಾರಿ ತಾನು ಉಪನೀತನಾದ ಮೇಲೆ ಬ್ರಹ್ಮಚರ್ಯಾಶ್ರಮವನ್ನ ಪಾಲನೆ ಮಾಡ್ತಾ ಇರಬೇಕಾದ್ರೆ ಅಥವಾ ಗೃಹಸ್ಥನಾಗಿ ತನ್ನ ಧರ್ಮವನ್ನು ಪಾಲನೆ ಮಾಡಬೇಕಾದ್ರೆ ಅವನ ಮುಖ್ಯ ಧರ್ಮ ಏನು ಅಂದರೆ ಬ್ರಾಹ್ಮಣ್ಯವನ್ನು ರಕ್ಷಣೆ ಮಾಡತಕ್ಕಂಥ ಗಾಯತ್ರಿ ಮಂತ್ರ. ಆ ಜಪದ ಅನುಷ್ಠಾನವನ್ನು ತನ್ನ ಜೀವನದಲ್ಲಿ ಮಾಡ್ತಾ ಇರಬೇಕು ಅನ್ನೋದನ್ನು ನಾವು ಕೇಳ್ತೇವೆ. ಹಾಗೆ ಒಬ್ಬ ವ್ಯಕ್ತಿ ತಾನು ಗೃಹಸ್ಥಾಶ್ರಮವನ್ನು ಪರಿತ್ಯಜಿಸಿ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿದಾಗ ಆ ಯತಿ ಮಾಡಬೇಕಾದ ಮೊದಲನೇ ಕೆಲಸ ಏನು ಅಂದರೆ, ಸಕಲ ವೇದಗಳ ಸಾರಭೂತವಾಗಿರತಕ್ಕಂತಹ ಯಾವ ಈ ಪ್ರಣವ ಮಂತ್ರ ಇದೆ, ಓಂಕಾರ ಇದೆ, ಈ ಪ್ರಣವ ಮಂತ್ರವನ್ನ ಎಷ್ಟು ಸಾಧ್ಯವೋ ಅಷ್ಟು ಆ ಪ್ರಣವ ಮಂತ್ರದ ಜಪ ಅನುಷ್ಠಾನವನ್ನು ಮಾಡಬೇಕು. ನಾವೆಲ್ಲ ಆಚಾರ್ಯರು ತಮ್ಮ ಗ್ರಂಥಗಳಲ್ಲಿ ನಿರೂಪಣೆ ಮಾಡಿದಂತೆ ಸಹಸ್ರ ಪರಮಾಂ ದೇವೀಂ ಶತಮಧ್ಯಾಂ ದಶ ಅವರಾಂ, ಸಾವಿರ ಗಾಯತ್ರಿ ಮಂತ್ರವನ್ನು ಮಾಡಿದರೆ ಉತ್ತಮ, ನೂರೆಂಟು ಮಾಡಿದರೆ ಮಧ್ಯಮ, ದಶ ಅವರಾಂ ಹತ್ತು ಗಾಯತ್ರಿ ಮಂತ್ರವನ್ನು ಮಾಡಿದರೆ ಅಧಮ ಅಂತ ಹೇಗುಂಟೋ ಹಾಗೆ ಸನ್ಯಾಸಿಗಳು ಕೂಡ ಪ್ರಣವ ಮಂತ್ರವನ್ನ ಜಪ ಮಾಡಬೇಕಾದ್ರೆ ಅದಕ್ಕೊಂದು ವಿಧಿ ವಿಧಾನಗಳು ಇದೆ. ಯಾರು ಪ್ರತಿನಿತ್ಯ ಒಂಬತ್ತು ಸಾವಿರ ಪ್ರಣವ ಮಂತ್ರಗಳನ್ನು ಮಾಡ್ತಾರೋ ಅದು ಉತ್ತಮ. ಆರು ಸಾವಿರ ಬಾರಿ ಪ್ರಣವ ಮಂತ್ರವನ್ನ ಪ್ರತಿನಿತ್ಯ ಮಾಡಿದರೆ ಮಧ್ಯಮ. ಕನಿಷ್ಠ ಪಕ್ಷ ಮೂರು ಸಾವಿರ ಪ್ರಣವ ಮಂತ್ರಗಳನ್ನಾದರೂ ಕೂಡ ತಮ್ಮ ಸನ್ಯಾಸ ಧರ್ಮದ ರಕ್ಷಣೆಗೋಸ್ಕರ ಪ್ರತಿಯೊಬ್ಬ ಸನ್ಯಾಸಿಗಳು ಕೂಡ ಈ ಪ್ರಣವ ಮಂತ್ರವನ್ನು ಅನುಷ್ಠಾನ ಮಾಡಬೇಕು ಅಂತ ನಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಒಬ್ಬ ಸನ್ಯಾಸಿಯಾಗಿರ್ತಕ್ಕಂತಹ ವ್ಯಕ್ತಿ ಅಷ್ಟಮಹಾಮಂತ್ರಗಳಲ್ಲಿ ಅತ್ಯಂತ ಉತ್ತಮವಾದ ಮಂತ್ರ ಈ ಪ್ರಣವ ಮಂತ್ರ. ಈ ಪ್ರಣವ ಮಂತ್ರದ ಉಪಾಸನೆಯಿಂದಲೇ ಅವರಿಗೆ ಭಗವಂತನ ಸಾಕ್ಷಾತ್ಕಾರ ಉಂಟಾಗತ್ತೆ ಅನ್ನೋದನ್ನ ಧರ್ಮಶಾಸ್ತ್ರಗಳು ಇವತ್ತಿನ ದಿನ ನಿರೂಪಣೆ ಮಾಡ್ತವೆ. ಗೃಹಸ್ಥನಾದವನೂ ಕೂಡ ಈ ಓಂಕಾರ ಮಂತ್ರವನ್ನು ಜಪಿಸಬೇಕು. ಎಷ್ಟು? ಬರೀ ಹತ್ತು ಮಾತ್ರ. ಅತಿಶಯವಾಗಿ ಈ ಪ್ರಣವ ಮಂತ್ರವನ್ನು ನಾವು ಜಪ ಮಾಡಿದೆವು ಅಂತಾದರೆ ನಮಗೆ ಸಂಸಾರದಲ್ಲಿ ವಿರಕ್ತಿ ಉಂಟಾಗಿ ಕಟ್ಟುಕೊಂಡಿರ್ತಕ್ಕಂಥ ಹೆಂಡತಿ ಮಕ್ಕಳನ್ನ ಬೀದಿ ಪಾಲು ಮಾಡತಕ್ಕಂಥ ಒಂದು ಅವಸ್ಥೆ ಉಂಟಾಗತ್ತೆ. ಹಾಗಾಗಿ ಒಬ್ಬ ಗೃಹಸ್ಥನಾದವನು ವೈರಾಗ್ಯೋತ್ಪಾದಕವಾದಂತಹ ಭಗವಂತನ ಸಾಕ್ಷಾತ್ಕಾರಕ್ಕೆ ಕಾರಣೀಭೂತವಾದಂತಹ ಯಾವ ಈ ಪ್ರಣವ ಮಂತ್ರ ಇದೆ, ಇಂಥ ಪ್ರಣವ ಮಂತ್ರವನ್ನ ಕೇವಲ ಹತ್ತು ಮಾತ್ರ ಜಪ ಮಾಡಬೇಕು. ಸನ್ಯಾಸಿಗಳು ಮೂರು ಸಾವಿರ, ಆರು ಸಾವಿರ, ಒಂಬತ್ತು ಸಾವಿರ ಬಾರಿ ಅಹರ್ನಿಶಿ ಪ್ರಣವ ಮಂತ್ರವನ್ನು ಜಪ ಮಾಡಬೇಕು ಅಂತ ಹೇಳ್ತಾರೆ. ಆಚಾರ್ಯರು ತಮ್ಮ ತಾತ್ಪರ್ಯ ನಿರ್ಣಯ ಆ ತಂತ್ರಸಾರ ಗ್ರಂಥದಲ್ಲಿ ಓಂಕಾರದ ಸ್ವರೂಪವನ್ನ ನಮಗೆ ತಿಳಿಸಿಕೊಡ್ತಾ, ನಮಗೆ ಓಂಕಾರ ಅಂತ ಕೇಳಿದಾಗ ಮೂರು ಅಕ್ಷರಗಳು ನಮಗೆ ಸ್ಪಷ್ಟವಾಗಿ ಕೇಳಿಸತ್ತೆ. ಅಕಾರ, ಉಕಾರ, ಮಕಾರ.
ಒಟ್ಟು ಪ್ರಣವ ಮಂತ್ರದಲ್ಲಿ ಅರ್ಥಾತ್ ಓಂಕಾರದಲ್ಲಿ ಎಂಟು ಅಕ್ಷರಗಳು ಇದ್ದಾವೆ ಅಂತ ಹೇಳ್ತಾರೆ. ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಎನ್ನುವ ಎಂಟು ಅಕ್ಷರಗಳು ಇವತ್ತಿನ ದಿನ ಓಂಕಾರದಲ್ಲಿ ಸನ್ನಿಹಿತ ಆಗಿದ್ದಾವೆ. ಇಂಥ ಓಂಕಾರದ ವಿಸ್ತೃತಿಯೇ ವ್ಯಾಹೃತಿ ಎನ್ನುವ ಮಂತ್ರ. ಭೂಹು ಭುವಃ ಸುವಃ ಇದರ ವಿಸ್ತಾರವೇ ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರದ ವಿಸ್ತಾರವೇ ಪುರುಷ ಸೂಕ್ತ. ಪುರುಷ ಸೂಕ್ತದ ವಿಸ್ತಾರವೇ ಸಕಲ ವೇದಗಳು. ಹಾಗಾಗಿ ಒಂದು ಬಾರಿ ಪುರುಷ ಸೂಕ್ತವನ್ನ ಶ್ರದ್ಧೆಯಿಂದ ನಾವು ಹೇಳಿದೆವು ಅಂತಾದರೆ ಸಕಲ ವೇದಗಳನ್ನ ಪಾರಾಯಣ ಮಾಡಿರ್ತಕ್ಕಂತಹ ಪುಣ್ಯ ನಮಗೆ ಇವತ್ತಿನ ದಿನ ಜೀವನದಲ್ಲಿ ಉಂಟಾಗತ್ತೆ. ಹಾಗೆ ಗಾಯತ್ರಿ ಮಂತ್ರ, ಪ್ರಣವ ಮಂತ್ರ, ಈ ಎಲ್ಲ ಮಂತ್ರಗಳನ್ನು ಕೂಡ ನಾವು ಜಪದಲ್ಲಿ ತಪಾನ್ ಜಪ ತಪಾನುಷ್ಠಾನವನ್ನ ಗೈದಲ್ಲಿ ಸಕಲ ವೇದಗಳನ್ನ ಪಾರಾಯಣ ಮಾಡಿದ, ಪುರುಷ ಸೂಕ್ತವನ್ನ ಪಾರಾಯಣ ಮಾಡಿದ, ಗಾಯತ್ರಿ ಮಂತ್ರ, ವ್ಯಾಕೃತಿ ಮಂತ್ರ ಇವೆಲ್ಲವೂ ಕೂಡ ಓಂಕಾರದ ಸಾರಭೂತ. ಓತತ್ವವಾಚಿ ಹ್ಯೋಂಕಾರೋ ವಕ್ತ್ಯಸೌ ತದ್ಗುಣೋತತಾಂ ಅಂತ ಆಚಾರ್ಯರು ತಮ್ಮ ಅನುವ್ಯಾಖ್ಯಾನ ಗ್ರಂಥದಲ್ಲಿ ಓಂಕಾರದ ಮಹತ್ವವನ್ನು ನಮಗೆ ತಿಳಿಸಿಕೊಡ್ತಾರೆ. ವಕ್ತ್ಯಸೌ ತದ್ಗುಣೋತತಾಂ, ಪರಮಾತ್ಮನಲ್ಲಿ ಗುಣಗಳ ಉತ್ಕೃಷ್ಟತೆಯನ್ನ ನಿರೂಪಣೆ ಮಾಡತಕ್ಕಂತಹ ಒಂದು ವಿಶಿಷ್ಟವಾದ ಮಂತ್ರ ಈ ಪ್ರಣವ ಮಂತ್ರ. ಹಾಗಾಗಿ ಇಂಥ ಪ್ರಣವ ಮಂತ್ರ ಸನ್ಯಾಸಿಗಳಿಗೆ ಸದಾ ಕಾಲ ಮಾಡ್ತಾನೆ ಇರಬೇಕು, ಅವರು ತಮ್ಮ ಸನ್ಯಾಸ ಧರ್ಮವನ್ನ ಪಾಲನೆ ಮಾಡಿಕೊಳ್ಳೋದಕ್ಕೋಸ್ಕರ. ಇಂಥ ಓಂಕಾರವನ್ನ ಇವತ್ತಿನ ದಿನ ಸ್ತ್ರೀಯರು ಹೇಳ್ತಕ್ಕಂಥ ಸಂಪ್ರದಾಯ ಬಂದಿಲ್ಲ. ಅನೇಕ ಸ್ತ್ರೀಯರಿಗೆ ಇವತ್ತಿನ ದಿನ ಸಹಜವಾಗಿ ಒಂದು ಇರತಕ್ಕಂಥ ಭಾವನೆ ಏನು ಅಂದರೆ, ಪುರುಷರಿಗೆ ಮಾತ್ರ ಉಪಾಸನೆ, ಸ್ತ್ರೀಯರಿಗೆ ಉಪಾಸನೆಯೇ ಇಲ್ಲ. ಹಾಗಾಗಿ ಪುರುಷ ಪ್ರಧಾನವಾದ ಸಮಾಜ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ವಸ್ತುತಃ ಸತ್ಯ ಏನು ಅಂದರೆ, ಸ್ತ್ರೀಯರಿಗೆ ಉಪಾಸನೆ ಮಾಡ್ತಕ್ಕಂತಹ ಅವಶ್ಯಕತೆಯೇ ಇಲ್ಲ. ಗಂಡ ಮಾಡಿದ ಎಲ್ಲ ಸತ್ಕರ್ಮಗಳಲ್ಲಿಯೂ ಕೂಡ ಅನಾಯಾಸವಾಗಿ ಅರ್ಧ ಪಾಲು ಪುಣ್ಯ ಹೆಂಡತಿಗೆ ಬರುತ್ತೆ. ಆದರೆ ಹೆಂಡತಿ ಮಾಡಿದ ಯಾವ ಪುಣ್ಯ ಕರ್ಮಗಳೂ ಕೂಡ ಗಂಡನಿಗೆ ಬರೋದಿಲ್ಲ. ಆಶ್ಚರ್ಯ ಅಂದರೆ, ಗಂಡ ಮಾಡಿದ ಹೆಂಡತಿ ಮಾಡಿದ ಪಾಪಕರ್ಮದ ಫಲ ಅರ್ಧ ಭಾಗ ಗಂಡನಿಗೆ ಹೋಗುತ್ತೆ, ಗಂಡ ಮಾಡಿದ ಪಾಪಕರ್ಮದ ಫಲ ಹೆಂಡತಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ಇಷ್ಟು ಒಂದು ವ್ಯವಸ್ಥಿತವಾಗಿ ಸ್ತ್ರೀಯರಿಗೆ ಉಪಾಸನೆ ಮಾಡದೆಯೇ ಅನಾಯಾಸವಾಗಿ ಅವರಿಗೆ ಫಲ ದೊರಕ್ತಾ ಇರಬೇಕಾದ್ರೆ, ಈ ಕರ್ಮ ಸಿದ್ಧಾಂತದಲ್ಲಿ ಮುಳುಗಿಬಿಟ್ರು ಅಂತಾದರೆ ಸಂಸಾರದ ಒಂದು ವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿಕೊಂಡು ಹೋಗ್ತಕ್ಕಂತಹದ್ದು ಒಂದು ಕಷ್ಟ ಎನ್ನುವ ಭಾವನೆಯಿಂದ ಶಾಸ್ತ್ರಕಾರರು ಇಂತಹ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಾವೆಲ್ಲ ಕೇಳ್ತೇವೆ, ಯಾರೋ ಒಬ್ಬ ಹಿರಿಯ ವಿದ್ವಾಂಸರ ಹತ್ತಿರ ಸ್ತ್ರೀಯರು ಯಾಕೆ ಓಂಕಾರವನ್ನ ಜಪ ಮಾಡಬಾರದು, ಆಯ್ತು ಮಾಡ್ಕೋ ಹೋಗು ಅಂತ ಹೇಳಿದ್ರಂತೆ. ಯಾವ ದಿನ ಆ ವ್ಯಕ್ತಿ ಆ ಸ್ತ್ರೀಗೆ ಓಂಕಾರವನ್ನ ಜಪ ಮಾಡಲಿಕ್ಕೆ ಹೇಳಿದನೋ ಮರುದಿನದಿಂದ ಆ ಸ್ತ್ರೀ ಆ ಓಂಕಾರವನ್ನ ಜಪ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಒಂದು ತಿಂಗಳು ಬಿಟ್ಟು ಆ ಸ್ತ್ರೀ ಯಾರು ಹೇಳಿದ್ರು ಅವರ ಹತ್ತಿರವೇ ಬಂದು ಹೇಳ್ತಾ ಇದ್ದಾಳೆ, ಯಾಕೋ ಒಂದು ತಿಂಗಳ ಆಯಿತು, ನನಗೆ ಗಂಡ ಬೇಡ ಅಂತ ಅನಿಸ್ತಾ ಇದೆ, ಮಕ್ಕಳ ಮೇಲೆ ವಿನಾಕಾರಣ ಸಿಟ್ಟು ಬರ್ತಾ ಇದೆ, ಮನೆಯೇ ಬೇಡ ಅಂತ ಅನಿಸ್ತಾ ಇದೆ, ಹೀಗೇನೇನೋ ನನ್ನ ಭಾವನೆಗಳಲ್ಲಿ ವಿಚಿತ್ರ ವ್ಯತ್ಯಾಸಗಳು ಇವತ್ತಿನ ದಿನ ಕಾಣಿಸ್ತಾ ಇದೆ ಅಂತ ಹೇಳಿದಾಗ ಅದಕ್ಕೋಸ್ಕರವೇ ಓಂಕಾರವನ್ನು ಜಪ ಮಾಡಬಾರದು ಅಂತ ಹೇಳಿ ಕಳಿಸ್ತಾರೆ. ಯಾಕೆ ಜಪ ಮಾಡಬಾರ್ದು ಅಂದ್ರೆ, ಒಬ್ಬ ಪುರುಷನ ಮನಸ್ಸು ಎಷ್ಟು ಮೃದುವೋ ಅದರ ಎಂಟು ಪಟ್ಟು ಮೃದು ಈ ಸ್ತ್ರೀಯರ ಮನಸ್ಸು. ಹಾಗಾಗಿ ಶೀಘ್ರವಾಗಿ ಫಲದಾಯಕ. ಈ ಪ್ರಣವ ಮಂತ್ರದ ಮುಖ್ಯ ಫಲವೇ ವೈರಾಗ್ಯವನ್ನು ಉತ್ಪತ್ತಿ ಮಾಡಿಕೊಡ್ತಕ್ಕಂತಹದ್ದು. ಹಾಗಾಗಿ ಆ ವೈರಾಗ್ಯ ಸ್ತ್ರೀಯರಿಗೆ ಉತ್ಪತ್ತಿ ಆದರೆ ಈ ಸಂಸಾರದ ಒಂದು ವ್ಯವಸ್ಥೆಯೇ ಅಲ್ಲೋಲ ಕಲ್ಲೋಲ ಆಗಿಬಿಡತ್ತೆ ಅನ್ನೋದಕ್ಕೋಸ್ಕರ ಶಾಸ್ತ್ರಕಾರರು ಸ್ತ್ರೀಯರಿಗೆ ಈ ಪ್ರಣವ ಮಂತ್ರದ ಒಂದು ಜಪದಲ್ಲಿ ಅವರನ್ನ ತೊಡಗಿಸಿಕೊಳ್ಳದೆ ಅನಾಯಾಸವಾಗಿ ತಮ್ಮ ಪುರುಷರು ಮಾಡಿದ ಈ ಸತ್ಕರ್ಮಗಳಿಂದ ಅವರಿಗೆ ಅರ್ಧ ಪುಣ್ಯ ಬರುವಂತೆ ಅವರಿಗೊಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟಾರೆ ಸಕಲ ವೇದಗಳ ಸಾರಭೂತವಾಗಿರತಕ್ಕಂತಹ ಯಾವ ಈ ಪ್ರಣವ ಮಂತ್ರ ಇದೆ, ಇಂಥ ಪ್ರಣವ ಮಂತ್ರವನ್ನ ಶ್ರೀಮದ್ ರಾಘವೇಂದ್ರ ತೀರ್ಥರು ಸದಾಕಾಲ ಅನುಷ್ಠಾನ ಮಾಡ್ತಾ ಇದ್ರು ಅನ್ನೋ ಅರ್ಥದಲ್ಲಿ ಆ ಓಂಕಾರದ ಅನುಷ್ಠಾನದಿಂದ ಬ್ರಹ್ಮವರ್ಚಸ್ಸು, ವೈರಾಗ್ಯ, ಹರಿ ಸರ್ವೋತ್ತಮತ್ವ ಜ್ಞಾನ, ವಾಯು ಜೀವೋತ್ತಮತ್ವ ಜ್ಞಾನ ಇನ್ನಷ್ಟು ದೃಢವಾಗಿ ಆ ರಾಘವೇಂದ್ರ ತೀರ್ಥರಲ್ಲಿ ಉಂಟಾಯಿತು. ಅಂತಹ ಒಂದು ಅನುಸಂಧಾನ, ಆ ಭಾವನೆಗಳೆಲ್ಲವೂ ಕೂಡ ನಮಗೂ ಕೂಡ ಉತ್ಪತ್ತಿ ಆಗಲಿ ಅನ್ನುವ ಭಾವನೆಯಿಂದ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರನ್ನ ಸ್ತೋತ್ರ ಮಾಡ್ತಾ ಹೇಳ್ತಾ ಇದ್ದಾರೆ. ಓಂ ಓಂಕಾರ ಜಪಶೀಲಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ.